ಅಪಾಯಕ್ಕೆ ಆಹ್ವಾನ ನೀಡ್ತಾ ಇರುವ ವಿದ್ಯುತ್ ಲೈನ್ ಅನಾಹುತ ಸಂಭವಿಸುವ ಮುನ್ನವೇ ಬೆಸ್ಕಾಂ ಎಚ್ಚೆತ್ತುಕೊಳ್ಬೇಕು. ಮರ್ಲಹಳ್ಳಿ ರವಿಕುಮಾರ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೊಳಕಾಲ್ಮೂರು ಘಟಕದ ವತಿಯಿಂದ ಮೊಳಕಾಲ್ಮೂರು ಪಟ್ಟಣದ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಮರ್ಲಹಳ್ಳಿ ರವಿಕುಮಾರ್ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಅನಾಹುತ ಸಂಭವಿಸುವ ಮುನ್ನವೇ ಬೆಸ್ಕಾಂ ಇಲಾಖೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆಗೆ ಹಿಡಿದು ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಯಾಕಂದರೆ ಕರ್ನಾಟಕ ಸರ್ಕಾರ ವಿದ್ಯುತ್ ಶಕ್ತಿ ಉಳಿತಾಯ ಮಾಡಲು ನಾನಾ ಯೋಜನೆಗಳನ್ನು ರೂಪಿಸಿ ಕೋಟ್ಯಾಂತರ ರೂಪಾಯಿ ವ್ಯಯಿಸ್ತಾ ಇದೆ. ಆದರೆ ಬೆಸ್ಕಾಂ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಗ್ರಾಮ, ಪಟ್ಟಣ, ನಗರಗಳಲ್ಲಿ ಬೀದಿ ದೀಪಗಳು ಹಗಲೊತ್ತಿನಲ್ಲೂ ಕೂಡ ಉರಿತಾ ಇವೆ. ಅಲ್ಲದೆ ವಿದ್ಯುತ್ ನಿರ್ವಹಣೆಯಲ್ಲಿಯೂ ಕೂಡ ವಿಫಲರಾಗಿದ್ದಾರೆ. ಇಂತಹ ಅಧಿಕಾರಿಗಳಿಂದ ಸರ್ಕಾರ ಯಾವುದೇ ಯೋಜನೆಯನ್ನು ಜಾರಿಗೆ ತಂದರೂ ಕೂಡ ವಿಫಲವಾಗ್ತಾ ಇದೆ. ಅಲ್ಲದೆ ಪಟ್ಟಣದ ಪಿಟಿಹಟ್ಟಿ ಬಡಾವಣೆಯಲ್ಲಿ ವಿದ್ಯುತ್ ಲೈನ್ಗಳು ವಾಸಿಸುವ ಮನೆಯ ಮೇಲೆ ಹಾದು ಹೋಗಿವೆ. ಚಿಕ್ಕ ಮಕ್ಕಳ ಕೈಗೆ ಸಿಗುವಷ್ಟು ಕೆಳಗೆ ಜೋತು ಬಿದ್ದು ಅಪಾಯಕ್ಕೆ ಆಹ್ವಾನವನ್ನು ನೀಡ್ತಾ ಇವೆ. ಅದಕ್ಕಾಗಿ ಅನಾಹುತ ಸಂಭವಿಸುವ ಮುನ್ನವೇ ಬೆಸ್ಕಾಂ ಇಲಾಖೆ ಎಚ್ಚೆತ್ತುಕೊಳ್ಬೇಕು ಅಂತ ಎಚ್ಚರಿಕೆಯನ್ನು ನೀಡಿದರು. ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಬೇಡರೆಡ್ಡಿ ಹಳ್ಳಿ ಬಸವರೆಡ್ಡಿ, ಬೆಸ್ಕಾಂ ಎ ರಾಜಣ್ಣ, ಕೋಟೆ ಈರಣ್ಣ, ಪಿಟಿಹಟ್ಟಿ ವೀರಣ್ಣ, ಮಂಜುನಾಥ್ ತಿಪ್ಪೇಸ್ವಾಮಿ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು, ಬೆಸ್ಕಾಂ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ರೈತ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಇಟ್ಕೊಳ್ಳಿ.
ರೈತರನ್ನು ಬೇಜವಾಬ್ದಾರಿ ಮಾತನಾಡುವ ಬೆಸ್ಕಾಂ ಅಧಿಕಾರಿಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಏನೇ ಬರಲಿ.
ಅಂತ ಮತ್ತು ಇಲಾಖೆಗೆ ಮತ್ತು ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಇವತ್ತಲ್ಲ, ನಿನ್ನೆ ಅಲ್ಲ, ಮೊನ್ನೆ ಅಲ್ಲ, ಸುಮಾರು 10-15 ವರ್ಷಗಳಿಂದ ವಿದ್ಯುತ್ ಪೋಲಾಗ್ತಾಯಿದೆ. ಮತ್ತು ಕಬ್ಬಿಣದ ಕಂಬಗಳಿದ್ದಾವೆ, ಹಳೆ ವೈರ್ ಇದ್ದಾವೆ, ಚೇಂಜ್ ಮಾಡಿರಿ ಅಂತ ಹೇಳಿ ಸಾಕಷ್ಟು ಸಾರಿ ಪ್ರತಿಭಟನೆಗಳು ಮಾಡಿ ಮನವಿಗಳು ಕೊಟ್ಟರು ಕೂಡ ಈವರೆಗೆ ತಾಲೂಕಿನಾದ್ಯಂತ ಆಗಿರ್ಬೋದು, ಜಿಲ್ಲಾದ್ಯಂತ ಆಗಿರ್ಬೋದು, ಮತ್ತು ಪಟ್ಟಣಕ್ಕೆ ಸಂಬಂಧಪಟ್ಟಂತ ಆಗಿರ್ಬೋದು, ಈವರೆಗೂ ಯಾವ ಚೇಂಜ್ ಮಾಡಿಲ್ಲ.
ಹಂಗೆ ಇದ್ದಾವೆ. ಅದರಲ್ಲಿ ಉದಾಹರಣೆ ಅಂದರೆ ಈಗ PTಟಿಯಿಂದ ಇಲ್ಲಿ ನೋಡ್ರಿ ಕೆಬಿಗೆ ಕಬ್ಬಿಣ ಕಂಬ ಹಂಗೆ ಇದ್ದಾವೆ. ಹಳೆ ಮನೆಗಳವು, ಅದ್ರ ಮೇಲೆ ಹಿಂಗೆ ಹಿಡ್ಕೊಂಡ್ರೆ ಹುಡುಗರು ಹಿಡ್ಕೊಂಡ್ರೆ ತಗೊಳ್ತವೆ. ಅದನ್ನು ಚೇಂಜ್ ಮಾಡಿರಿ ಅಂತ ನಾವು ಸಾಕಷ್ಟು ಸರಿ ಬಂದು ಹೇಳಿದ್ರು ಕೂಡ ಈವರೆಗೂ ಮಾಡಿಲ್ಲ. ಮತ್ತು ಇವಾಗ ಏನು ಲೇಔಟ್ಗಳು ಮಾಡ್ತಿದ್ದಾರೆ, ಅಲ್ಲಿ ಮಾತ್ರ ಚೇಂಜ್ ಮಾಡ್ತಾರೆ, ಅಲ್ಲಿ ಮಾತ್ರ ಚೇಂಜ್ ಮಾಡೋದಲ್ಲ. ಅವು ಹಳೆ ಹೇಳಿದ್ರೆ ಬೇಕಾಬಿಟ್ಟಿ ಮಾಡ್ತಾರೆ. ನಾವು ಒಂದು 10 ಜನ ಬಂದಿದ್ವಿ ಹುಡುಗರೆಲ್ಲ, ಹಣ ಹಿಂಗೆಲ್ಲ ತಗೊಳ್ತಾವಣ, ಮೊನ್ನೆ ಹುಡುಗರು ಹೋಗಿದ್ರು ಮಳೆ ಬಂದು ಹಿಂಗಾಗೈತಂದರೆ ಅವರ ಅಧಿಕಾರಿಗಳು ಬೇಕಾಬಿಟ್ಟಿ ಮಾತಾಡ್ತಾರೆ. ರೈತರಂದರೆ ಅವ್ರಿಗೇನು ಲೆಕ್ಕನೇ ಇಲ್ಲ, ಇವರೇನಪ್ಪ ಬರ್ತಾರೆ ಹೋಗ್ತಾರೆ ಕೇಳ್ತಾರೆ ಅಂತ. ಅದಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮೂಲಕ ನೋಡ್ರಿ, ಒಂದು ಇಲಾಖೆ ಮುಂದೆ ಗಿಡ ಹೆಂಗೆ ಬೆಳೆದತ್ ನೋಡ್ರಿ.
ಕರ್ನಾಟಕ ರಾಜ್ಯ ಸರ್ಕಾರ ಬೆಸ್ಕಾಂ ಇಲಾಖೆಯಲ್ಲಿ ವಿದ್ಯುತ್ ಕಳ್ಳತನ ಆಗ್ತತೆ, ಇದು ಯಾರು ಕದೀತಾರೆ, ಇದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳಿ ಬೆಸ್ಕಾಂ ಜಾಗೃತ ದಳವನ್ನು ಮಾಡಿದರು. ಇವತ್ತು ಚಿತ್ರದುರ್ಗದಲ್ಲಿ ಬೆಸ್ಕಾಂ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಜಂಟಿಯಲ್ಲಿ ಒಂದು ಬೆಸ್ಕಾಂ ಜಾಗೃತ ದಳವನ್ನು ಮಾಡಿದ್ದಾರೆ. ಇವರು ಯಾರೂ ಕೂಡ ಹಳ್ಳಿಗಳಿಗೆ ಬಂದು ಬೀದಿ ದೀಪಗಳನ್ನು ಚೆಕ್ ಮಾಡ್ತಾ ಇಲ್ಲ. ಈ ಎಲ್ಲ ಬೀದಿ ದೀಪಗಳು ಒಂದೊಂದು ಹಳ್ಳಿಯಲ್ಲಿ ಸಾವಿರಾರು ಬೀದಿ ದೀಪಗಳು ಹಗಲಲ್ಲಿ ಉರಿತಾ ಇದ್ದಾವೆ. ಹಗಲಲ್ಲಿ ಉರಿದ್ರೆ ಅವಕ್ಕೆ ಯಾವುದಕ್ಕೂ ಮೀಟ್ರಿಲ್ಲ. ಅನಧಿಕೃತವಾಗಿ ಕೊಕ್ಕೆ ಹಾಕೊಂಡಿದ್ದಾರೆ, ಅದಕ್ಕೆ ಲೈಟ್ ಹಾಕಿದ್ದಾರೆ. ಅದು ಇವತ್ತು ಸರ್ಕಾರಕ್ಕೆ ಆ ಹಗಲು ದೀಪದಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಿದ್ರು ಕೂಡ ಈ ಜಿಲ್ಲೆಯಲ್ಲಿ ಯಾರೂ ಕೇಳ್ತಾ ಇಲ್ಲ. ಜಾಗೃತ ದಳದವ್ರು ಬಂದು ಕೇಸ್ ಹಾಕ್ತಿಲ್ಲ. ಬಡವರು ಯಾರಾದರೂ ಗುಡಿಸಲಲ್ಲಿ ರಾತ್ರಿಗೆ ಆವೋ ಚೇಳೋ ಬಂದು ನಮಗೆ ಅಪಾಯ ಆಗುತ್ತೆ ಅಂತೇಳಿ ಆ ಬಡವರು ರೈತರು ಹೊಲದಲ್ಲಿ ಕತ್ಲಾಗತ್ತೆ, ವಿಷಜಂತುಗಳ ಕಾಟ ಅಂತೇಳಿ ಯಾರಾದರೂ ಒಂದು ಲೈಟ್ ಹಾಕಿದರೆ ಅಲ್ಲಿ ಜಾಗೃತ ದಳದವ್ರು ಬಂದು ವಿದ್ಯುತ್ ಕಳ್ತನ ಮಾಡ್ತಾ ಇದ್ದಾರೆ ನೀವು.